ಎಲ್ಲರಿಗೂ ನಮಸ್ಕಾರ, welcome to my vlog. ನಾನು ಸ್ಕೂಲಿಂದ ಬರ್ತಿದ್ದ ಹಾಗೆ ಗಿಡದೊಳಗಡೆ ಹೋಗಿದ್ದಾಳೆ, ಏನು ಮಾಡ್ತಾ ಇದ್ದಾಳೆ ನೋಡೋಣ.
ಎಷ್ಟು ಸಿಕ್ತು?
ಎರಡು ಸಿಕ್ತು.
ಬಾ ಈ ಕಡೆ ಬಾ. ಯಾವ್ದ್ರಲ್ಲಿ ತಕೊಂಡೆ?
ಇನ್ನೊಂದು ಐತೆ.
ಕೈಯಲ್ಲಿ ತಕೊಂಡ? ಕೈಯಲ್ಲಿ ತಕೊಂತ ಇದೆಯಾ?
ಇಲ್ಲ.
ಹಾಂ, ಫಸ್ಟು ಒಂದು 4 ಕೊಟ್ಲು, ಇವಾಗ ಎಷ್ಟು ಸಿಕ್ಕಿದೆಯಂತೆ? 4 ಸಿಕ್ಕಿರಬೇಕು.
ಮಮ್ಮಿ ಮೂರು ಸಿಕ್ತು.
ಹ್ಞೂ, ತಗೊಂಬ.
ಇನ್ನೆರಡಿದ್ದಾವೆ.
ಸ್ಕೂಲಿಂದ ಬಂದರೆ ಇದೇ ಕೆಲಸ ಇವಳಿಗೆ. ನಮ್ಮ ಬಂಟಿನ ಮಾತಾಡ್ಸೋದು, ಇಲ್ಲ ಈ ಥರ ಗಿಡದಲ್ಲಿ ಏನಾದರೂ ಕೆಲಸ ಮಾಡೋದು. ಈ ಕೆಲಸ ಮಾಡಿಕೊಂಡು 1 ಅವರ್ 2 ಅವರ್ ಆದರೂ ಒಳಗಡೆ ಬರಲ್ಲ.
ಎಷ್ಟಿದೆ?
ಇನ್ನ ಎರಡು ಮೂರು ಇದ್ದಾವೆ.
7 ಸಿಕ್ಕಿದೆ ನಿನಗೆ, ಸಾಕು ಬಾ.
8.
ಅಲ್ಲೂ ಒಂದಿದೆಯಾ? ನೀನು ಕಡ್ಡಿ ತಗೊಂಡು ಕಿತ್ತಿರೋದು ಅದೆಲ್ಲ?
ಹಾ?
ಕಡ್ಡಿ ತಗೊಂಡು ಕಿತ್ತಾಕ್ದಾ?
ಇಲ್ಲ, ಕಡ್ಡಿ ರಂಗಲ್ ಕೈಯಾಗಿದ್ದ.
ಹೆಗ್ಣ ತೋಡಿರೋ ಗುಂಡಿಗಳಿದಾವೆ ಸಾನ್ವಿ, ಕಾಲಿಟ್ಬಿಟ್ಟಿಯಾ?
ಅಲ್ಲೊಂದೈತೆ.
ಹೆಗ್ಣ ಏನಾದರೂ ಇದ್ದವ ಆಮೇಲೆ. ನೀನೇನು ಹೋಗ್ತಾ ಇದೀಯಮ್ಮ?
ಇಲ್ಲ, ನೋಡ್ದೆ ಅಮ್ಮ.
ಸಾಕು ಬಾಸನ.
ದೊಡ್ಡದೈತಿರು.
ಹೋದ ವರ್ಷ ಎಲ್ಲ ಸೊಪ್ಪೆಲ್ಲ ಹಾಕ್ಕೊಂಡಿದ್ದೆ, ನಮ್ಮನೆಗೂ ಆಗ್ತಿತ್ತು, ಮತ್ತು ನಮ್ಮ ಆಂಟಿರಿದ್ದಾರೆ ಅವ್ರಿಗೂ ಕೊಡ್ತಾಯಿದ್ವಿ. ತುಂಬ ಸೊಪ್ಪು, ಎಲ್ಲ ಥರದ ಸೊಪ್ಪನ್ನು ಬೆಳೆದಿದ್ದೆ. ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಇನ್ನೂ ಒಂದು 2-3 ಥರ ಸೊಪ್ಪೆಲ್ಲ ಬೆಳ್ಕೊಂಡಿದ್ದೆ. ಆ ಮಧ್ಯದಲ್ಲಿ ಓಡಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕಲ್ಲೆಲ್ಲ ಹಾಕಿದ್ವಿ. ಆದರೆ ಹೆಗ್ಣಗಳಿದ್ದಾವೆ, ತುಂಬ ಹೆಗ್ಣಗಳಿದ್ದಾವೆ. ಆ ಹೆಗ್ಣಗಳ ಕಾಟಕ್ಕೆ ಏನು ಬೆಳೆಯೋದಕ್ಕೂ ಬೇಜಾರಾಗುತ್ತೆ. ಸೊ ಈ ಸರಿ ಏನೂ ಹಾಕಿಲ್ಲ. ಆಮೇಲೆ ನಾನು ಕೂಡ ಏನೂ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಊರ ಕಡೆ ಹೋದಾಗ ಸೊಪ್ಪಿನ ಬೀಜ, ತರಕಾರಿ ಬೀಜ, ಆಮೇಲೆ ಅದೆಲ್ಲ ತೊಗೊಂಬಂದ್ಬಿಟ್ಟೆಲ್ಲ ಹಾಕ್ಕೊಂಡಿದ್ದೆ. ಚೆನ್ನಾಗೇನೋ ಬರುತ್ತೆ, ನೆಲ ತುಂಬ ಚೆನ್ನಾಗಿದೆ. ಮೊದಲು ಹಸುಗಳೆಲ್ಲ ಇದ್ದಿದ್ದರಿಂದ ಅಲ್ಲಿ ಗೊಬ್ಬರ ಎಲ್ಲ ಹಾಕ್ತಾಯಿದ್ವಿ. ಸೊ ಎಲ್ಲ ಸ್ಪ್ರೆಡ್ ಮಾಡಿರೋದಕ್ಕೆ ನೆಲ ತುಂಬ ಚೆನ್ನಾಗಿದೆ. ಗೊಬ್ಬರದ ನೆಲ ಅಲ್ವಾ, ಹಾಗಾಗಿ ಏನು ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಈ ಹೆಗ್ಣಗಳು ಕಾಟಕ್ಕೆ ಏನೇ ಹಾಕಿದ್ರೂ ಅದು ಸ್ವಲ್ಪ ಚಿಗುರ್ತಿದ್ದಂಗೆ ಎಲ್ಲ ಹಾಳು ಮಾಡಿಡುತ್ತೆ. ಹಾಗಾಗಿ ಬೇಜಾರಾಗುತ್ತೆ.
ಸಾನ್ವಿ, ಪೀಚೆಲ್ಲ ಕೀಳ್ತಾ ಇದೀಯ ಸಾನ್ವಿ ನೀನು? ಪೀಚ್ ಪೀಚೆ ಕೀಳ್ಬೇಡ ವಾರಮ್ಮ.
ದೊಡ್ಡ ದೊಡ್ಡ ಕಿತ್ತೆ.
ನೋಡ, ಸಣ್ಣ ಸಣ್ಣದೆಲ್ಲ ಕಿತ್ತಾಕ್ತಾಳೆ. ಎತ್ಕೋದನ ಇಲ್ಲಿ ಮಲ್ಲಿಗೆ ಗಿಡದ ಹತ್ರ ಬಿದ್ದಿದೆ ನೋಡಲ್ಲಿ.
ಇದು ಮಲ್ಲಿಗೆ ಗಿಡನಾ?
ಹ್ಞೂ ತೋ.
ತಗೋ ಇನ್ನೊಂದು.
ಬಾಯ್ಲಿ.
ಇನ್ನೂ ಎರಡಿದ್ದೆ ಒಂದು ದೊಡ್ಡ ದೊಡ್ಡ.
ಹ್ಞೂ, ಹೇಳು, ಎಷ್ಟು ಎಷ್ಟು ಕಿತ್ತಿದ್ಯಾ ಸಾನು?
ಅಮ್ಮ, ನಾನು ಕಿತ್ತಿದ್ದೀನಿ ಇಷ್ಟು.
<laughs> ಎಷ್ಟು? ಹಾಂ.
ಇಲ್ಲಿ ನೋಡಿ, ನನ್ನ ಮಗಳು ಇದು ಊರಿಂದ ತೊಗೊಂಬಂದಿರೋ ಮಣ್ಣು, ಕೆರೆಯಲ್ಲಿ ಸಿಗುತ್ತಲ್ಲ ಮಣ್ಣು, ಮಣ್ಣನ್ನು ತೊಗೊಂಬಂದು ಆಲೇ 20 ದಿವಸ ಆಗಿದೆ. ನಾನು ಗಣೇಶನ ಹಬ್ಬಕ್ಕೆ ಗಣೇಶನ ಮಾಡ್ತೀನಿ, ನಾನು ಗಣೇಶನ ಮಾಡಿ ನಾನೇ ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ಲು. ಇದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ, ನಾನು ಸ್ವಲ್ಪ ಐಡಿಯಾ ಕೊಟ್ಟೆ. ಹತ್ತಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಟೆಕ್ಸ್ಚರು ಅಂತ ಹೇಳಿದೆ. ಅವಳು ನಾನು ಮಾಡ್ತೀನಿ ಅಂತ ಹೇಳ್ತಾಳೆ, ಅಲ್ಲೇ ನಿಂತ್ಕೊಂಡಿದ್ರೆ ಅವಳೇನು ಮಾಡಲ್ಲ, ಎಲ್ಲ ನಮ್ಮ ಕೈಯಲ್ಲೇ ಮಾಡಿಸ್ತಾಳೆ ಕೆಲಸನ. ನನಗೆ ಅದು ಬರಲ್ಲ, ನನಗೆ ಹಂಗೆ ಮಾಡೋಕ್ಕೆ ಬರಲ್ಲ ಅಂತ ರಾಗ ಎಳಿತಾ ಇದ್ಲು. ನಾನು ಸುಮ್ಮನೆ ಐಡಿಯಾ ಕೊಟ್ಬಿಟ್ಟು ನಾನು ಮಾಡೋಂಗಿಲ್ಲಪ್ಪ, ನೀನೇ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೆ. ನನಗೂ ತುಂಬ ಹೊಟ್ಟೆ ಹಶ್ವಾಗಿತ್ತು, ಮಾರ್ನಿಂಗು ತಿಂಡಿ ಲೇಟಾಗಿತ್ತು, ಹಾಗಾಗಿ
ಪಲಾವ್ ಮಾಡಿದ್ದಾರೆ, ಘಮ ಘಮ ಅಂತಿದೆ ಪಲಾವ್. ಸಾನು ಗಣೇಶ ರೆಡಿನಾ? ಹಾಂ, ಫೈನಲಿ ಸಾನ್ವಿ ಗಣೇಶ ಈ ರೀತಿ ಇದೆ. ಏನು ಮಾಡ್ತಾ ಇದೀಯ ಇದಕ್ಕೆ?
ಏ, ಆಫ್ ಮಾಡು.
ಹಂಗಾಯ್ತು ಅಷ್ಟೆ, ಇರಲಿ ಬಿಡು. ಫಸ್ಟ್ ಗಣೇಶ, ಸೆಕೆಂಡ್ ಗಣೇಶ ಚೆನ್ನಾಗಿ ಬರುತ್ತೆ. ಸಾನ್ವಿ
ಸೆಕೆಂಡ್ ಮಾಡ್ಬೇಕಾ ಮತ್ತೆ? ಮಾಡ್ಲಾ?
ಗಣೇಶನ್ ಮಾಡೋಕ್ಕೋಗಿ ಸಾನ್ವಿ ಹುಟ್ಟಿ ಹಿಂಗಿದೆ. ಸಾನ್ವಿ ಗಣೇಶ ಹೆಂಗಿದೆ ಸ್ವಲ್ಪ ಎಲ್ಲ ತೋರಿಸು. ಸಾನ್ವಿ ಗಣೇಶ ಏನೋ ಫಸ್ಟ್ ಟೈಮ್ ಮಾಡಿದಾಳೆ, ಗಣೇಶನ ಥರ ಕಾಣಿಸ್ತಾ ಇದೆ. Good, keep it up.
ಇವತ್ತು ಶಿಕ್ಷಕರ ದಿನಾಚರಣೆ ಇದೆ. ಇವತ್ತಿಗೆ ಕರೆಕ್ಟಾಗಿ 2 ತಿಂಗಳು ತುಂಬುತ್ತೆ ನನ್ನ ಮಗನಿಗೆ. ಸೊ ಅದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಫೋಟೋಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಪೇಟ ನಾನೇ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಈ ಥರ ಒಂದು ಶೀಟ್ನ ಕಟ್ ಮಾಡ್ಕೊಂಡಿದ್ದೀನಿ, ಹೇಗೆ ಬರುತ್ತೆ ನೋಡೋಣ. ನೋಡಿ, ಈ ಥರ ಒಂದು ಪೇಟ ರೆಡಿ ಮಾಡಿದ್ದೀನಿ. ಸರ್ವಪಲ್ಲಿ ರಾಧಾಕೃಷ್ಣನ ಗೆಟಪ್ ಹಾಕೋಣ ಅಂತ ಅಂದ್ಕೊಂಡು ರೆಡಿ ಮಾಡಿರೋ ಪೇಟ ಅವ್ನಿಗೆ ಹಾಕಿದ ಮೇಲೆ ಹೇಗೆ ಕಾಣಿಸುತ್ತೆ ನೋಡೋಣ.
ಸರ್ವಪಲ್ಲಿ
ರಾಧಾಕೃಷ್ಣನ ಗೆಟಪ್ ಹಾಕಿ ಪಾಪುಗೆ ಫೋಟೋಶೂಟ್ ಮಾಡಿದ್ದಾಯಿತು. ಟೀಚರ್ಸ್ ಡೇ ಅಂದರೆ ಎಲ್ಲರಿಗೂ ಸೆಲೆಬ್ರೇಷನ್ನೇ. ಯಾಕಂದರೆ ಇದುವರೆಗೂ ಯಾರ್ಯಾರು ನಮಗೆ ಟೀಚರ್ಸ್ ಆಗಿರ್ತಾರೆ ಅವ್ರನ್ನೆಲ್ಲ ನೆನೆಸ್ಕೊಂಡು ಅವ್ರಿಗೆಲ್ಲ ಒಂದು ಕೃತಜ್ಞತೆ ಹೇಳಿ ನಮ್ಮೆಲ್ಲ ಗುರುಗಳಿಗೂ ವಂದಿಸ್ತಾ, ಹಾಗೆ ನಾವು ಗುರುಗಳಾಗಿ ಮಕ್ಕಳಿಗೆ ಅದರ ಒಂದು ಮೌಲ್ಯವನ್ನು ತಿಳಿಸಿಕೊಡುವಂತಹ ಕರ್ತವ್ಯ ನಮ್ಮದಾಗಿರುತ್ತೆ. ಹಾಗಾಗಿ ಇಲ್ಲಿ ನಮ್ಮ ಸರ್ ಅಂದರೆ ನಮ್ಮ ಮನೆಯವರು ಏನು ಮಾಡ್ತಾಯಿದ್ದಾರೆ ಟ್ಯೂಷನಲ್ಲಿ, ಅದರ ಮೌಲ್ಯ ಅಂದರೆ ಶಿಕ್ಷಕರ ದಿನಾಚರಣೆ ಅಂದರೆ ಏನು, ಅದನ್ನು ಏನಕ್ಕೆ ಆಚರಣೆ ಮಾಡ್ತೀವಿ ಅಂತ ಹೇಳಿ ಅವರಿಗೆ ಒಂದು ಸ್ಪೀಚ್ ಕೊಡ್ತಾಯಿದ್ದಾರೆ. ಅದ್ರ ಜೊತೆ ಮಕ್ಕಳು ಕೂಡ ಅಷ್ಟೇ, ಶಿಕ್ಷಕರ ದಿನಾಚರಣೆ ಬಂದರೆ ಸಾಕು ಅವರಿಗೆ ಏನೋ ಒಂದು ಖುಷಿ ಬಂದು ಸೆಲೆಬ್ರೇಷನ್ ಮಾಡ್ತಾರೆ ಟ್ಯೂಷನಲ್ಲಿ. ಹಳೆ ಸ್ಟೂಡೆಂಟ್ಸು ಕೂಡ ಬರ್ತಾರೆ. ಪ್ರತಿ ವರ್ಷ ಹಾಗೆ ತುಂಬ ಚೆನ್ನಾಗಿ ಎಲ್ಲ ಪ್ರೋಗ್ರಾಮು ನಡೆಯುತ್ತೆ. ಆದರೆ ಈ ವರ್ಷ ನಾನು ಏನಕ್ಕೂ ಅಟೆಂಡ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಅನ್ನೋದೇ ನನಗೆ ಬೇಜಾರು. ಪಾಪ ಮಕ್ಕಳೆಲ್ಲ ಬಂದು ಕರೀತಾರೆ ಬನ್ನಿ ಮಿಸ್ ಅಂತ ಹೇಳಿ, ನನಗೆ ಹೋಗೋದಕ್ಕಾಗಲ್ಲ, ಪಾಪು ತುಂಬ ಸಣ್ಣವನಿರೋದ್ರಿಂದ ಯಾರೂ ನೋಡ್ಕೊಳ್ಳೋದಕ್ಕೂ ಇರೋಲ್ಲ. ಸರ್ಗೆ ಸೆಲೆಬ್ರೇಷನ್ ಮಾಡಿ ಸರ್ ಅಂತ ಹೇಳಿದೆ.
ಆದರೂ ಮಕ್ಕಳೆಲ್ಲ ತುಂಬ ಫೋರ್ಸ್ ಮಾಡ್ತಾಯಿದ್ರು. ಸರಿ, ಒಂದು 5 ನಿಮಿಷ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿ ಹೋಗಿ ಕೇಕ್ ಕಟ್ ಮಾಡಿದ ಮೇಲೆ ಮಕ್ಕಳೆಲ್ಲ ತುಂಬ ವಿಶ್ ಮಾಡಿದ್ರು. ಎಲ್ಲರಿಗೂ, ಯಾವ್ಯಾವ ಮಕ್ಕಳು ಬಂದಿದ್ದರು, ಓಲ್ಡ್ ಸ್ಟೂಡೆಂಟು ಮತ್ತು ನ್ಯೂ ಸ್ಟೂಡೆಂಟ್ಸು, ಇವಾಗ ಅಡ್ಮಿಷನ್ ಆಗಿರೋರು ಎಲ್ಲರಿಗೂ ತುಂಬ thank you. Greetings, gift ಎಲ್ಲ ಕೊಟ್ಟಿದ್ದೀರಿ. Thank you very much. ನನಗೂ ಸರ್ಗೂ ತುಂಬ ಖುಷಿ ಆಯಿತು. ಹಾಗೆ ಇದು 3 ತಿಂಗಳು ಆದಮೇಲೆ ಬಾಣಂತಿಯರು ಮಾಡುವಂತಹ ಗಂಗೆ ಪೂಜೆ.
ಅವರು ಸ್ಪಂದನ್ ಬಟ್ಟೆಗೆ ಹಾಕ್ತಿದ್ದಾರೆ ಸ್ಪಂದನ್.
ಮಗುಗೆ 3 ತಿಂಗಳು ಆದಮೇಲೆ, 3 ತಿಂಗಳು ಇನ್ನೇನು ತುಂಬುತ್ತೆ ಅನ್ಬೇಕಾದ್ರೆ ಗಂಗೆ ಪೂಜೆ ಮಾಡಬೇಕಿತ್ತು. ಆದರೆ ಇವಾಗ ನನಗೆ 2 ಫಂಕ್ಷನ್ಸ್ ಇದೆ. ಒಂದು ನಮ್ಮ ಅಣ್ಣನ ಮಗು ಬರ್ತಡೇ ಇದೆ, ಇನ್ನೊಂದು ಮದುವೆ ಇದೆ, ಇನ್ನೊಂದು ನನ್ನ ತಮ್ಮಂದು ಮನೆ ನೋಡೋ ಶಾಸ್ತ್ರ ಇದೆ. ಸೊ ಹಾಗಾಗಿ ಅವೆಲ್ಲದಕ್ಕೂ ಹೋಗಬೇಕಿತ್ತಲ್ಲ, ಈ ಗಂಗೆ ಪೂಜೆ ಆಗದೆ ಅದಕ್ಕೆ ಯಾವುದಕ್ಕೂ ಹೋಗೋಂಗಿಲ್ಲ. ಸೊ ಅದಕ್ಕೆ 2 ತಿಂಗಳು ತುಂಬಿದು ಅಷ್ಟೇನೆ, 2 ತಿಂಗಳು ತುಂಬಿ 3 ತಿಂಗ್ಳಿಗೆ ಬೀಳ್ತಿದ್ದಂಗೆ ನನಗೆ ಗಂಗೆ ಪೂಜೆ ಮಾಡಿಸಿದ್ದಾರೆ ಇವತ್ತು. ಹಾಗೆ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬಂದರೆ ತೊಟ್ಲು ತೆಗ್ದಂಗೆ ಆಗುತ್ತೆ ಫಸ್ಟು. ಅದಾದಮೇಲೆ ಅಮ್ಮನ ಮನೆಗೆ ಹೋಗ್ಬಿಟ್ಟು ಬಂದರೆ ಅದೊಂದು ಸರಿ ತೊಟ್ಲು ತೆಗ್ದಂಗೆ ಆಗುತ್ತೆ. ಈ ಶಾಸ್ತ್ರ ಆದಮೇಲೆ ನಾವು ಎಲ್ಲಿಗೆ ಬೇಕಿದ್ದರೂ ಓಡಾಡ್ಬೋದು. ಹಾಗಾಗಿ ಮುಂಚೆನೇ 2 ತಿಂಗಳು ತುಂಬ್ತಿದ್ದ ಹಾಗೇ ಗಂಗೆ ಪೂಜೆ ಮಾಡಿಸಿದ್ದಾರೆ. ತುಂಬ ದಿನ ಆದಮೇಲೆ ಇವಾಗ ಹೊರಗಡೆ ಹೋಗ್ತಾ ಇರೋದು. ಅಂದರೆ ಒಂದು 2 ತಿಂಗಳಾಗಿತ್ತು ಹೊರಗಡೆ ಅಂತ ಹೋಗಿ. ಕಾರನ್ನ ಡ್ರೈವ್ ಮಾಡಿ ಮಾತ್ರ ಒಂದು 5 ತಿಂಗಳಾಗಿತ್ತು. ಯಾಕಂದರೆ ನಾನು ಪ್ರೆಗ್ನೆನ್ಸಿನಲ್ಲಿ ಒಂದು 5 ಮಂತ್ಸ್ ಅಷ್ಟೇ ಡ್ರೈವ್ ಮಾಡಿದ್ದೆ. ಅದಾದಮೇಲೆ ನಮ್ಮ ಮನೆಯವರಾಗಲಿ ನಮ್ಮಮ್ಮ ಆಗಲಿ ಯಾರೂ ಬಿಟ್ಟಿರಲಿಲ್ಲ ಕಾರನ್ನು ಡ್ರೈವ್ ಮಾಡೋದಕ್ಕೆ. ಇವತ್ತು ದೇವಸ್ಥಾನಕ್ಕೆ ಹೋಗೋದಿತ್ತಲ್ಲ, ಹಾಗಾಗಿ ನನ್ನ ಕಾರ್ನ ಇವಾಗ ಆಚೆ ತೆಗಿತಾ ಇದ್ದೀವಿ. ಅದಲ್ಲದೆ ನನಗೆ ರಾಯರ ಹತ್ರ ಹರಕೆನೂ ಇತ್ತು.
ಫಸ್ಟ್ ಟೈಮು ನಾನು ಮನೆಯಿಂದ ಹೊರಗಡೆ ಬರ್ತಿದ್ದಂಗೆ ನಿಮ್ಮ ದರ್ಶನನೇ ಮಾಡ್ತೀನಿ ಅಂತ ಹೇಳಿ ನನ್ನದೊಂದು ಹರಕೆ ಇತ್ತು. ಹಾಗಾಗಿ ಮೊದಲು ರಾಯರ ಮಠಕ್ಕೆ ಹೋಗಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಪ್ರೆಗ್ನೆನ್ಸಿನಲ್ಲೂ ಅಷ್ಟೇ, ಬಿಗಿನಿಂಗಿಂದ ನನಗೆ ಡೆಲಿವರಿ ಡೇಟ್ ಬರೋವರೆಗೂ ಒಂದು ವಾರನೂ ಮಿಸ್ ಮಾಡದೆ ಗುರುವಾರ ಗುರುವಾರ ರಾಯರ ಮಠಕ್ಕೆ ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ಬರ್ತಾಯಿದ್ದೆ. ರಾಯರಲ್ಲದೆ ಸಾಯಿಬಾಬಾನು ಕೂಡ ಅಲ್ಲೇ ಇರೋದ್ರಿಂದ ಎರಡೂ ದೇವಸ್ಥಾನಕ್ಕೆ ಪ್ರತಿ ವಾರ ಪ್ರತಿ ಗುರುವಾರನೂ ಕೂಡ ಹೋಗ್ಬಿಟ್ಟು ಬರ್ತಾಯಿದ್ದೆ ನಾನು. ಅದೇನೋ ಒಂದು ಬಲವಾದಂತಹ ನಂಬಿಕೆ ನನಗೆ. ಯಾಕಂದರೆ ನಾನು ಕೋರಿದ್ದು ಒಂದೇ ದೇವ್ರ ಹತ್ರ, ಅದು ಕೂಡ ಈಡೇರಿತು. ಹಾಗಾಗಿ ಅವ್ರನ್ನ ನಾನು ತುಂಬ ನಂಬ್ತೀನಿ, ರಾಯರಿದ್ದಾರೆ ಅಷ್ಟೇ. ಹಾಗೆ ನಾವು ಹೋಗೋ ದಾರಿನಲ್ಲಿ ಗಣೇಶನ ಹಬ್ಬದ ಆಚರಣೆಯ ತಯಾರಿಯೂ ಕೂಡ ತುಂಬ ಜೋರಾಗಿ ನಡೀತಿತ್ತು. ಒಂದೆರಡು ಮೂರು ಕಡೆ ಇದೇ ರೀತಿ ತಯಾರಿ ಮಾಡ್ಕೊತಾ ಇದ್ರು. ಇದೇ ನೋಡಿ ರಾಯರ ಕ್ಷೇತ್ರ, ಕಾಮಧೇನು ಕ್ಷೇತ್ರ. ನೆಲಮಂಗಲದ ಹತ್ರ ಮಾದನಾಯಕನಹಳ್ಳಿ, ಅದರ ಒಳಗಡೆ ಬಂದರೆ ಒಡ್ರಳ್ಳಿ ಅಂತ ಇದೆ, ಅಲ್ಲಿ ಈ ಕ್ಷೇತ್ರ ಇದೆ. ಸಿಟಿಯಿಂದ ಹೊರಗಡೆ ಇರೋದ್ರಿಂದ ನಿಶ್ಶಬ್ದವಾಗಿರುತ್ತೆ ಮತ್ತು ತುಂಬ ಪೀಸ್ಫುಲ್ ಆಗಿರುತ್ತೆ. ನನ್ನ ಮಗನ್ನ ಮೊದಲನೇ ಬಾರಿ ರಾಯರ ಸನ್ನಿಧಾನಕ್ಕೆ ಕರ್ಕೊಂಡು ಬರ್ತಾ ಇರೋದು. 108 ತುಪ್ಪದ ದೀಪದ ಆರತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹರ್ಸ್ಕೊಂಡಿದ್ದೆ ನಾನು. ಹಾಗಾಗಿ ಇಲ್ಲಿ ತುಪ್ಪದ ದೀಪನ ಹಚ್ತಾ ಇದ್ದೀನಿ ರಾಯರಿಗೆ. ಈ ಸನ್ನಿಧಾನದಲ್ಲಿ ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಿದ್ರೆ ಸಾಕು, ಎಷ್ಟು ನೆಮ್ಮದಿ ಅಂತ ಅಂದರೆ ಎಲ್ಲೂ ಆ ನೆಮ್ಮದಿ ಸಿಗಲ್ಲ. ನನಗಂತೂ ಆ ಥರನೇ ಅನುಭವ ಆಗುತ್ತೆ. ಈ ಒಳಗಡೆ ಹೋದರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಮಂಟಪದಲ್ಲಿ ಆಂಜನೇಯ, ಭೂವರಾಹ ಸ್ವಾಮಿ ಮತ್ತು ಸಾಲಿಗ್ರಾಮ ಮೂರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಮಗೆ ಮಂತ್ರಾಲಯಕ್ಕೆ ಹೋದರೆ ಏನು ಒಂದು ಫೀಲ್ ಸಿಗುತ್ತೆ, ಅದೇ ಫೀಲಿಂಗ್ ಇಲ್ಲೂ ಸಿಗುತ್ತೆ. ಇದರ ಎಡಭಾಗದಲ್ಲಿ ಶ್ರೀವಲ್ಲಿ ಕಲ್ಪವಲ್ಲಿ ಎನ್ನುವಂತಹ ದೇವಸ್ಥಾನವೂ ಇದೆ. ಬಂಡೆಯ ಕಲ್ಲಿನ ಮೇಲೆ ತಾನಾಗಿಯೇ ಉದ್ಭವವಾಗಿರುವಂತಹ ಶ್ರೀವಲ್ಲಿ ಕಲ್ಪವಲ್ಲಿ. ಈ ಒಂದು ದೇವರುಗಳಿಗೆ ಪ್ರತಿ ತಿಂಗಳು ಮೊದಲನೇ ವಾರ 27 ಲೀಟರ್ ಹಾಲಿನಿಂದ ಅಭಿಷೇಕ ಮಾಡಲಾಗುತ್ತೆ. ಅದ್ರ ಪಕ್ಕನೇ ಒಂದು ಚಿಕ್ಕದಾದಂತಹ ಮಾರ್ಕೆಟ್ ಇದೆ. ಆ ವಿಗ್ರಹಗಳು, ದೇವರ ಸಾಮಾನು, ತಿಂಡಿ ತಿನಿಸು, ಮಕ್ಕಳ ಆಟಿಕೆಗಳು, ಅದಲ್ಲದೆ ಹೊರಗಡೆನೂ ಕೂಡ ಮಾರ್ಕೆಟ್ ನಡೆಯುತ್ತೆ. ಅದು ಗುರುವಾರ ಮಾತ್ರ. ಅದರ ಪಕ್ಕನೇ ಸಾಯಿಬಾಬಾ ಅವರ ದೇವಸ್ಥಾನನೂ ಇದೆ. ಅಲ್ಲಿ ದತ್ತಾತ್ರೇಯ ದೇವರು ಕೂಡ ಇದೆ. ಇದು ಸಾಯಿಬಾಬಾ ಅವ್ರದ್ದು ಒಂದು ಸ್ಟ್ಯಾಚು ಮಾಡಿದ್ದಾರೆ. ಈ ಒಂದು ಸ್ಟ್ಯಾಚು ಮೊದಲೆಲ್ಲ ಇರಲಿಲ್ಲ, ಒಂದು 2 ಮಂತ್ಸ್ ಮುಂಚೆ ಇರಲಿಲ್ಲ. ಇಲ್ಲೇನೋ ನನ್ನ ಮಗಳು ಹಾವು ನೋಡಿದಾಳಂತೆ, ಹಾವಿದೆ ಅಂತ ಹೇಳ್ಬಿಟ್ಟು
ನೋಡಮ್ಮಮ್ಮ,
ಎಲ್ಲಿದೆ?
ಬಂದು ಹೇಳಿದ್ಲು. ಅದನ್ನು ತೋರ್ಸೋದಕ್ಕೆ ಕರ್ಕೊಂಡು ಬಂದಿದ್ದಾಳೆ.
ಅದ್ರೊಳಗೆ.
ಹ್ಞೂ ಕಣಮ್ಮು,
ಬಾಮ,
ಮೇಲಕ್ಕೆ ತಲೆ ಎತ್ತಿದೆ ಕಣಮ್ಮು.
ಬಾ ಮಮ್ಮಿ. ಮಮ್ಮಿ ಭಯ ಆಗ್ತೈತೆ, ಬಾ ನಂಗೆ.
ಯಾವ ಇದು ಗೊತ್ತಿಲ್ಲ.
ಅಮ್ಮ ಬಾರಮ್ಮ.
ಎಷ್ಟಿದೆ? ಒಂದೇನಾ?
ಎರಡಿದಾವೆ,
ಇಲ್ಲೊಂದೇ ಕಾಣಿಸ್ತಿರೋದು.
ಒಳಗೆ ಇನ್ನೊಂದೈತೆ ನೋಡು, ಬಾ.
ಎರಡು ದೇವಸ್ಥಾನ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ.
ಸುನಂದ್ ಚಿಕ್ಕಮ್ಮರ ಮನೆ ಗೃಹಪ್ರವೇಶ ಮುಗಿಸ್ಕೊಂಡು ಅವತ್ತು ಗುರುವಾರ ಅವ್ರ ಮನೆ ಗೃಹಪ್ರವೇಶ ಆಗಿದ್ದು. ಅವತ್ತು ಗಾಡಿ ಎತ್ಕೊಂಡು ಬಂದೆ, ಸಾಯಂಕಾಲ ಆಗ್ಬಿಟ್ಟಿತ್ತು ಅಲ್ಲೇನೆ. ಇಲ್ಲಿಂದನೂ ನಿದ್ದೆ ನಿದ್ದೆ ಎಳಿತಾ ಐತೆ ನನಗೆ. ಗಾಡಿ ಓಡಿಸ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ನಿದ್ದೆ ಎಳಿತಾ ಐತೆ.
ನಾನು ಎಲ್ಲ ಯಾರ ಮನೆಗೆ ಹೋಗೋದು ಮಲ್ಕೊಂಬಿಡೋಣ, ಇವಾಗ ಗಾಡಿ ಓಡಿಸ್ಕೊಂಡು ಹೋದ್ರೆ ಏನಾದರೂ ಮಾಡ್ಕೊಂತೀನಿ ಅಷ್ಟೇ ಅಂತ ಅನ್ಕೊಂಡೆ ಓಡಿಸ್ದೆ. ಇಲ್ಲಿಂದ ಪ್ಲಾನ್ ಮಾಡಿದೆ, ಇನ್ನು ಯಾರ ಮನೆ ಸಿಗುತ್ತೆ ಹತ್ರ ಅಂದರೆ ವಾರ್ಡಿನ ಮನೆ ಸಿಗುತ್ತೆ, ಅಲ್ಲೋಗಿ ಮಲ್ಕೊಂಬಿಡೋಣ ಅಂತ ಅನ್ಕೊಂಡು ನಿದ್ದೆ ತುಳಿಸ್ಕೊಂಡು ತುಳಿಸ್ಕೊಂಡೆ ಗಾಡಿ ಓಡಿಸ್ದೆ.
ಹ್ಞೂ ಹ್ಞೂ. ಇನ್ನು ಗಂಗನಹಳ್ಳಿ ಒಳಗೆ ಶಾಂತಮ್ಮನ ಮನೆ ನೋಡ್ಕೊಂಡಿದ್ರು, ಅಲ್ಲೇ ಹೋಗಿ ಮಲಿಕೊ ಹೋಗಿ.
ಹ್ಞೂ, ಪರಿಚಯ ಮಾಡ್ಕೊಂಡು ಹೋಗಿ ಮಲ್ಕೊಂಬಿಡ್ತಿದ್ದೆ ಕಣಮ್ಮ ಅವತ್ತು, ಅಷ್ಟು ನಿದ್ದೆ ನನಗೆ.
ಊಟಕ್ಕೆ ಬಂದಿದ್ದ ಜಾತ್ರೆ ಒಳಗೆ ನಾವು ಆಗ ಮೂಲೆಗೆ ತಿರ್ಕೊಂಡ್ವಲ್ಲ ಆ ಮನೆ.
ಆಮೇಲೆ ಕ್ರಾಸ್ ಇತ್ತಲ್ಲ ರೀ, ಅಲ್ಲಿ ನಿದ್ದೆ ಇರಲಿಲ್ಲ ನಂಗೆ, ಇದೇ ರೋಡಲ್ಲೇ ನಿದ್ದೆ ಜಾಸ್ತಿ. ಹಂಗೆ ಅನ್ಕೊಂಡು ಓಡಿಸ್ತಾ ಇದ್ದೀನಿ.
ಹ್ಞೂ.
ಆಮೇಲೆ ಅಲ್ಲಿ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಬರ್ತದಲ್ಲ, ಅಲ್ಲಿ ಈಗ ಎಳಿತಾ ಐತೆ ಗಾಡಿ ಒಂದು ಕಡಿಗೆ ನಿದ್ದೆಗೆ. ಅಮ್ಮ ಮಾಡ್ಕೊಮ್ಮ.
ಅಲ್ಲ ಕಣೆ, ನೀನು ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು ಬಿಟ್ಬಿಟ್ಟು.
ಹ್ಞೂ
ಅಲ್ಲ ಸರಿ, ಒಬ್ಬಳೇ ಹೋಗ್ತಾ ಇದ್ದ ಬಂದು?
ಹ್ಞೂ, ಒಬ್ಬಳೇ ಹೋಗ್ತಾ ಇದ್ದೆ ರಾಘವೇಂದ್ರ ಮಠಕ್ಕೇನೆ.
ಎಲ್ಲಿಗೋಗಿದ್ದೆ ಒಬ್ಬಳೇ? ಹ್ಞೂ. ಹಂಗೆ ಎಳಿಬಗ್ಗೆ ಹಿಂದೆ ಮುಂದೆ ಗಾಡಿಗಳು ಗೊತ್ತಾಗಲ್ಲ, ಸುಮ್ಮನೆ ಸೈಡ್ಗೆ ಹಾಕ್ಬಿಡ್ಬೇಕು.
ಇನ್ನೇನು
ಎಲ್ಲಾರ ನೀರು ಸಿಕ್ಕಿರ್ತಾವೆ, ಕಣ್ಣಿಗೆ ನೀರು ಹಾಕ್ಕೊಂಬೇಕು.
ನೀರಿಲ್ಲ ಏನಿಲ್ಲ.
ಹ್ಞೂ
ಆಮೇಲೆ ವಾಣಿರ್ ಮನೆಗೆ ಹೋಗಿ ಮಲ್ಕೊಳ್ಳೋಣ, ಇನ್ನು ಆಗಲ್ಲ ನನಗೆ ಗಾಡಿ ಓಡ್ಸೋಕ್ಕೆ ಅಂತ ಅನ್ಕೊಂಡೆ.
ಹ್ಞೂ
ಡೆಲ್ಲಿ ಪಬ್ಲಿಕ್ ಸ್ಕೂಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಆಮೇಲೆ ಜನ ಜನಳಿ ನಮ್ಮ ನೆಲಗದರಳ್ಳಿ ರೋಡ್ ಇದ್ದಂಗೆ ಇರ್ತದೆ ಮುಂದಕ್ಕೆ ಹೋದ್ರೆ ಮಾರ್ಕೆಟು, ಅಲ್ಲಿ ಹೊಲ್ಟೋಯ್ತು ನಿದ್ದೆ ಆ ಜನಗಳ ಮಧ್ಯೆ.
ಹ್ಞೂ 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 ಹ್ಞೂ. ಬಿದ್ದ ದೊಡ್ಡ ಕೆರೆಗೆದ್ದ, ದೊಡ್ಡ ಕೆರೆಗೆ ಬಿದ್ದ, ಚಿಕ್ಕ ಕೆರೆಗೆದ್ದ.
ಪಾಪ ಬಾಬು, ಯಾಕೆ ಪಾಪ ನಾವು ಗಣೇಶನ್ ನೀರಿಗೆ ಬಿಡಬೇಕು?
ಹ್ಞೂ.
ಗಣೇಶನ್ ಯಾಕೆ ನೀರಿಗೆ ಬಿಡಬೇಕು?
ಇವತ್ತಿಡ್ತೀವಿ ನಿನ್ನನ್ನು, ಸಂಜೆ ಅಷ್ಟರಲ್ಲಿ ಕಳಿಸ್ತೀವಿ ಅಂತ
ಕಳಿಸಿ, ಅವ್ರ ಅಪ್ಪ ಅಮ್ಮನ ತಕ ಹೋಗ್ಬೇಕಲ್ಲ ಗಣೇಶ.
ಕಡುಬೆಲ್ಲ ಮಾಡಿ ಕಳ್ಸೋದು.
ಆದ್ರೆ ಮಣ್ಣಲ್ಲಿ ನೀರು ಕರ್ಗೋಗುತ್ತೆ ತಾನೆ?
ಕರಗ್ಲಿ ಅಂತಾನೆ ಮಾಡೋದು.
ಯಾಕೆ ಕರ್ಗಿಬೇಕು?
ಅವರು ಗಣೇಶ ನೀರಿಗೆ ಬಿಡೋವರೆಗೂ ಅದ್ರೊಳಗಡೆ ಇರ್ತಾರೆ.
ಹ್ಞೂ.
ನೀರಿಗೆ ಬಿಟ್ಟಿದ ತಕ್ಷಣ ಚಂಗ್ ಅಂತ ನೆಗೆದ್ಬಿಟ್ಟು ಆರು ಬಿಡ್ತಾರೆ ಆಕಾಶಕ್ಕೆ. ಪುಷ್ಪಕ ವಿಮಾನ ಬರುತ್ತೆ, ಅದ್ರೊಳಗೆ ಹತ್ಕೊಂಡು ಹೋಗ್ತಾರೆ.
ಕಾಣಿಸೋದೇ ಇಲ್ಲ ನಮಗೆ.
ಅವರೆಲ್ಲ ದೇವ್ರು ಕಾಣಿಸಲ್ಲ ಸನ್ನಿ, ಕಾಣಿಸೋದಕ್ಕೆ ಅವರೆಲ್ಲ ದೇವ್ರಲ್ವ?
ಮತ್ತೆ ಎಲ್ಲಾ ಕಡೆ ಎಲ್ಲಾ ದೇವ್ರಿಗೂ ಹೋಗ್ಬೇಕಂದ್ರೆ ಹೋಗ್ತಾರ ಗಣೇಶ?
ಎಲ್ಲ ದೇವ್ರಿಗೂ ಹೋಗ್ಬೇಕು ಅಂದ್ರೆ ಅರ್ಥ ಆಗ್ಲಿಲ್ಲಪ್ಪ.
ಎಲ್ಲಾ ಕಡೆ ಹೋಗ್ಬೇಕು. ಈ ಕಡೆ ಇಲ್ಲಿಕ್ಕಿರ್ತಾರೆ, ಅಳ್ಳಿಕ್ಕಿರ್ತಾರೆ, ಅಳ್ಳಿಕ್ಕಿರ್ತಾರೆ.
ಎಲ್ಲ ಕಡೆನೂ ಹೋಗಿರ್ತಾರೆ.
ಸರ್ವಾಂತರ್ಯಾಮಿ ಸಾನ್ವಿ, ದೇವರು ಸರ್ವಾಂತರ್ಯಾಮಿ.
ಆ?
ನಮ್ಮಮ್ಮಂಗೆ ಆನ್ಲೈನಲ್ಲಿ ಬಾರ್ಗಿಂಗ್ ಮಾಡಬೇಕಂತೆ ನೋಡಿ.
ಹ್ಞೂ. ಎಷ್ಟಂತದು?
ಎಷ್ಟು ನೋಡೋಣ, 111, 100 ರೂಪಾಯಿ.
ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಳಕ್ಕೆ ಹೇಳು.
ಏನು ಕಲ್ಲು ಕಣಮ್ಮ ಅದು, ಕಲ್ಲು.
ಕಮ್ಮಿ ಮಾಡ್ಕೊಂಡು ಕೊಡ್ರಿ, ಎರಡು ತಗೊಂತೀವಿ ಅಂತ ಹೇಳು.
ಯಾರನ್ನ ಕೇಳೋಣ?
ಅವ್ರನ್ನ
ಯಾರನ್ನ?
ಅವ್ರನ್ನ.
ಮೀಶೋದವ್ರನ್ನ ಕೇಳ.
ಮೀಶೋದವ್ರನ್ನ ಹೆಂಗೆ ಕೇಳೋದು?
ಸ್ವಲ್ಪ ಕಮ್ಮಿ ಮಾಡ್ಕೊಳ್ರಿ, ಎರಡು ತಗಂತೀವಿ 100.
ಬಾರ್ಗಿಂಗ್ ಮಾಡೋದು ಅವ್ರ ಹತ್ರ, ಎರಡು ತಗಂತೀವಿ ಕಡಿಮೆ ಮಾಡ್ಕೊಳ್ರಿ ಅಂತ.
ಎರಡು ತಗಂತೀವಿ, 100 ರೂಪಾಯಿಗೆ ಎರಡು ಕೊಡ್ರಿ ಅಂತ ಕೇಳೋದು. ಇರೋದೇ ಒಂದು ಅಂಗೈ ಆಗ್ಲನ.
ಓ, ಆ ಥರ.
ಅದ್ರ ಮೇಲೆ ಏನ್ ಶುಂಠಿನ ಇಕ್ಕಿರೋದವ್ರು?
ಸುಮ್ಮನೆ ಪಿಕ್ಚರ್ಗೆ ಇಟ್ಟಿರೋದು.
ಅಷ್ಟೇನಾ?
ಹ್ಞೂ, ಅರ್ಶಿನ ಅರ್ಶಿನ ಇಟ್ಟವ್ರು. ಅಮ್ಮ, ಏನ್ ಮಾಡ್ತಾ ಇದೀಯಾ?
ವಿಡಿಯೋ.
ನಮ್ಮ ಮನೆಯಲ್ಲಿ ಹಬ್ಬದ ಅಡುಗೆ ತಯಾರಾಗ್ತಾ ಇದೆ. ಇದು ನಮ್ಮಮ್ಮನ ಫೇವ್ರೆಟ್ ಅಡುಗೆ, ಒಬ್ಬಟ್ಟು ಮಾಡೋದು. ಯಾವ ಹಬ್ಬಕ್ಕಾದರೂ ಆಗಲಿ, ಯಾವ ಫಂಕ್ಷನ್ಗಾದರೂ ಆಗಲಿ ಮಾಡಿ ಅಂದರೆ ಸ್ವಲ್ಪನೂ ಬೇಜಾರು ಮಾಡ್ಕೊಂಡಂಗೆ ಮಾಡ್ತಾ ಇರ್ತಾರೆ. ಇದು ಇವತ್ತಿನ ಲಾಗ್ ಆಗಿತ್ತು. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.